ಟೈಟಲ್ ತಮ್ನೇಲೆಲ್ಲ ನೋಡಿ ಹುಚ್ಚೆದ್ದು ಬಂದಿರ್ತೀರಾ. It's none other than Yamaha RXZ. ಈ ಗಾಡಿ ಏನಾದರೂ ಈ ಟೈಮಲ್ಲಿ ರಿಲೀಸ್ ಮಾಡಿಬಿಟ್ಟು ಹೊಸ ಗಾಡಿ ಅಂತ ಹೇಳ್ಬಿಟ್ಟು ಸೌಂಡ್ ಅಪ್ರೂವಲ್ ಎಲ್ಲ ಕೊಟ್ಬಿಟ್ಟು ಮಾಡಿಬಿಟ್ರೆ ಬಾರೋ ಇಲ್ಲಿ ಚಿನ್ನ, ಅದು ದೂರದಿಂದ ಓಡೋಗುತ್ತೆ ನೋಡಿ ನೋಡಿ, ಹತ್ರ ಬಂದರೆ ಸುಮ್ಮನಾಗುತ್ತೆ. ನಮಸ್ಕಾರ ವೀಕ್ಷಕರೇ, once again welcome back to my channel. ನಾನು ನಿಮ್ಮ Kannadiga Praveen. ಟೈಟಲ್ ತಮ್ನೇಲೆಲ್ಲ ನೋಡಿ ಹುಚ್ಚೆದ್ದು ಬಂದಿರ್ತೀರಾ, ಯಾವ ಗಾಡಿ ಇದು ಯಾವುದು ಅಂತ. Yes, it's none other than RXZ. RXZ 135.
ಇದು ಆಕ್ಚುಲಿ ಚೆನ್ನಾಗಿರೋದು.
1998 model. ಇವಾಗವರೆಗೂ ಆಲ್ಮೋಸ್ಟ್ 9,47,000 ಓಡಿರುವಂತಹ ಒಂದು ಗಾಡಿ.
9,47,000 ಓಡಿರುವಂತಹ ಒಂದು ಗಾಡಿ.
ನಮ್ಮ ಕೈಯಲ್ಲಿದೆ. It's none other than Yamaha RXZ or RXZ you may call. May I introduce the one and only piece in Karnataka which is in red colour, ನನಗೆ ಗೊತ್ತಿರೋವರೆಗೂ. ಸೊ ತಂದಿದ್ದೀನಿ ನಾನು ನಿಮಗೆ Yamaha, the king of kings of all the bikes. ನಿಮಗೆ ಮುಂದೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಕಾಣಿಸುತ್ತೆ, ಹಿಂದೆಗಡೆ ಬಂದ್ಬಿಟ್ಟು cradle dual spring 5 times adjustable shock absorbers ಸಿಗುತ್ತೆ. 135.9 cc displacement ಆದ ಇಂಜಿನ್ನು, 25ರಿಂದ 35ರವರೆಗೂ ಕೊಡುವಂತಹ ಮೈಲೇಜ್ ಬೈಕು, ಪ್ಲಸ್ ಸಕ್ಕದಾಗಿ ಸೌಂಡ್ ಮಾಡುವಂತಹ ಗಾಡಿ. ಇದಕ್ಕಿಂತ ಗಾಡಿ ಇನ್ನೊಂದು ಬೇಕಾ?
रुको जरा, सबर करो.
ಸೊ ಇವಾಗೂ ಅಷ್ಟೇ, ಗಾಡಿ ಕಾಣಿಸಿದ ತಕ್ಷಣ ಜನರು ಸಿಕ್ಕಾಪಟ್ಟೆ ಇಷ್ಟ ಬಿದ್ದು ಬಂದು ಕೇಳೋರು ಜಾಸ್ತಿ ಜನ ಇದ್ದಾರೆ. ಏನು ಕೇಳೋರು, ಗುರು ರೈಸ್ ಮಾಡ್ಕೊಂಡು ಹೋಗಿ ಗುರು ಅಂತ ಅಂದ್ಬಿಟ್ಟು.
ಏನಾಗಲ್ಲ, ಒಂಚೂರು ರೇಸ್ ಕೊಟ್ಬಿಟ್ಟು
ನೋಡಿ, ಎಂಜಾಯ್ ಮಾಡಿ ಬನ್ನಿ, ಗಾಡಿ ಸ್ಟಾರ್ಟ್ ಮಾಡಿ ರೈಸ್ ಮಾಡಿ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ.
ನೋಡ್ತಾ ಇದ್ದೀರಲ್ಲ ವ್ಯೂ ಹೆಂಗಿದೆ ಅಂತ ನನ್ನ ಕಡೆಯಿಂದ. ಒಂದು ಪವರ್ ಗುರು ಗಾಡಿ. ಸೊ ನಿಮ್ಗೆ ಬರುತ್ತೆ 5 ಗೇರು ಗಾಡಿಯಲ್ಲಿ, ಒಂದು ಮುಂದೆ 4 ಹಿಂದೆ. ಎಲ್ಲ ಗೇರು ಒಡೆದು ತೋರಿಸ್ತೀನಿ ಬನ್ನಿ. ಬಾ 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 ಬಾ.
मजा आया।
ಗಾಡಿ ಓಡಿಸೋದಕ್ಕಾಗಲಿ, ಗಾಡಿಯಲ್ಲಿ ಸೌಂಡ್ ಆಗಲಿ, ಇಲ್ಲ ಗಾಡಿದು ಮಜಾನೇ ಆಗಲಿ, ಪ್ಯೂರ್ ಬ್ಲಿಸ್ ಅಂತಲೇ ಹೇಳ್ತೀನಿ ನಾನು. ಈ ಗಾಡಿ ಏನಾದರೂ ಈ ಟೈಮಲ್ಲಿ ರಿಲೀಸ್ ಮಾಡಿಬಿಟ್ಟು ಹೊಸ ಗಾಡಿ ಅಂತ ಹೇಳ್ಬಿಟ್ಟು ಸೌಂಡ್ ಅಪ್ರೂವಲ್ ಎಲ್ಲ ಕೊಟ್ಬಿಟ್ಟು ಮಾಡಿಬಿಟ್ರೆ ನನ್ನ ಗಾಡಿ ಯಾವುದೇ ಸೂಪರ್ ಬೈಕ್ ಆಗಿರಲಿ, ಇದು ಒಂದು ಸೆಕೆಂಡ್ರಿ ಗಾಡಿ ಆಗಿರಲಿ ಅಂತ ಅಂದ್ಬಿಟ್ಟು ನಾನು ತಗೊಂಡೇ ಬಿಡ್ತೀನಿ. ಬಟ್ ಏನು ಮಾಡೋಣ, ಇವಾಗ yamaha ಕಂಪನಿಯವ್ರು ಬಿಡ್ತಾನೆ ಇಲ್ವೇ ಗಾಡಿನ. ಸೊ ಅದಕ್ಕೆ ಇರೋ ಗಾಡಿಯಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಯ್ತಾ ಇರಬೇಕು. ಬಾ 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 ಬಾ. ನಿಮಗೆ ಮುಂದೆ ಸಿಗುತ್ತೆ ಆನಲಾಗ್ ಮೀಟರ್ಸ್, ಲೆಫ್ಟ್ ಸೈಡಲ್ಲಿ ಸ್ಪೀಡೋಮೀಟರ್ ಸಿಗುತ್ತೆ, ರೈಟ್ ಸೈಡಲ್ಲಿ RPM metre ಸಿಗುತ್ತೆ. ಇಲ್ಲಿ ಹೈ ಬೀಮು, ಇಲ್ಲಿ ನ್ಯೂಟ್ರಲ್ಲು, ಇಲ್ಲಿ ಟರ್ನ್ ಸಿಗ್ನಲ್ ಅಂದರೆ ಲೆಫ್ಟ್ ಟು ರೈಟು ಇಂಡಿಕೇಟರ್ ಕೊಡೋದಕ್ಕೆ 3 ಲೈಟ್ಗಳು ಕೊಟ್ಟಿದ್ದಾರೆ. ಪ್ಯೂರ್ ಆಗಿ the one and only piece ಅಂತ ಹೇಳ್ಬೋದು. ಏನಕ್ಕೆ ಒನ್ ಅಂಡ್ ಓನ್ಲಿ ಪೀಸ್ ಅಂತ ಅಂದ್ರೆ ಈ ತರ ಸ್ಪೀಡೋಮೀಟರ್ ಸಿಗುವಂತಹ ಗಾಡಿ ಈ ಕಾಲದಲ್ಲಿ ಇನ್ಯಾವುದೂ ಬರಲ್ಲ. ಸೊ ಬೇಸಿಕಲಿ ನಾನು ಹೇಳ್ತಿದ್ದಂಗೆ ಒಂದು ಸೂಪರ್ ಬೈಕ್ ನ ತಗೊಳ್ಳಿ, ಇವಾಗ ನಿಮ್ಗೆಲ್ಲ ಸಿಗೋದು ಡಿಜಿಟಲ್ ಮೀಟರೇ. ಬಟ್ ಇಲ್ಲಿ ನೀವು ನೋಡಿದೀರಾ ಅಂತ ಅಂದ್ರೆ ಪ್ರತಿಯೊಂದು ವಯರು, ಪ್ರತಿಯೊಂದು ನಾನ್ ಎಲೆಕ್ಟ್ರಾನಿಕ್ ಐಟಮೇ ಸಿಗುತ್ತೆ ನಿಮ್ಗೆ. ಹೆಡ್ಲೈಟು, ಇಂಡಿಕೇಟರ್ಸ್ಗೆ, ಒಳಗಡೆ ಮೋಟ್ರಿಗೆ ಒಂದು ಸ್ವಲ್ಪ ಪವರ್ ಸಪ್ಲೈ ಬಿಟ್ಟು ಗಾಡಿಯಲ್ಲಿ ಮಿಕ್ಕಿದ್ದೆಲ್ಲ ಮೆಕ್ಯಾನಿಕಲ್ ಪಾರ್ಟ್ಸೇ.
ನನಗಿದ್ರ ಒಂಥರ
ರಿಸರ್ವಲ್ಲಿ ಆಲ್ಮೋಸ್ಟ್ ನಿಮಗೆ ಒಂದು 2 ಲೀಟ್ರ್ ಪೆಟ್ರೋಲ್ ಕುತ್ಕೊಳುತ್ತೆ. ಜೊತೆಗೆ ನಿಮಗೆ ಫ್ಯೂಲ್ ಟ್ಯಾಂಕ್ ಬಂದ್ಬಿಟ್ಟು 10 ಲೀಟ್ರ್ ಹಿಡಿಯುತ್ತೆ. ಆಗಿನ ಕಾಲದಲ್ಲೇ 10 ಲೀಟ್ರು, ಇನ್ನು ಇವಾಗ 16 15ರಲ್ಲೇ ಇದ್ದೀವಿ. ಬಾ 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 ಬಾ, ಆಂಟಿಗೆ ಅವ್ರದ್ದೇ ಆದ ಜಮಾನ ಗ್ಯಾಪ್ನ ಬಂದ್ಬಿಡ್ತು. ಏನ್ ಗುರು ಇದು ಮಜಾ! Wow wow wow.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ರಿಯಾಕ್ಷನ್ ನೋಡ್ಕೊಳ್ಳಿ ಈಗ. ಮಸ್ತ್ ಫೀಲಿಂಗ್ ಗುರು ಈ ಗಾಡಿ ಓಡಿಸ್ಬೇಕಂತ ಅಂದ್ರೆ. ಎಲ್ಲ ರಿಯಾಕ್ಷನ್ನು ಒಂದೇ ಗುರು, ಯಾವ್ದಪ್ಪ ಈ ಗಾಡಿ ಅಂತ ತಿರುಗಿ ತಿರುಗಿ ನೋಡ್ತವ್ರೆ. ಆ ತಿರುಗಿ ನೋಡಿದಾಗ ಅವ್ರ ಮಖದ ಮೇಲೆ ಒಂದು ಸ್ಮೈಲ್ ಬರುತ್ತಲ್ಲ, ಆ ಸ್ಮೈಲೇ ಬೇರೆ. ನನ್ನ ಗಾಡಿನ ಬಗ್ಸ್ದಂಗೆಲ್ಲ ಇದನ್ನ ಬಗ್ಸೋಕ್ಕಾಗಲ್ಲ, ದಯವಿಟ್ಟು ಕೇಳಬೇಡಿ, ಬಗ್ಸಿ ಬ್ರೋ ಒಂದು ಸಾರಿ ಅಂತ.
ಗೊತ್ತಿತ್ತು ಹಂಪ್ಗಳು ಹಾಕೇ ಹಾಕ್ತಾರೆ ಅಂತ ಅಂದ್ಬಿಟ್ಟು. ಯಾರೋ ನಾಯಿ ಕಟ್ಟಾಕಿ ಅದನ್ನ ಹಂಗೆ ಬಿಟ್ಬಿಟ್ಟವ್ರಲ್ಲ ಸ್ನೇಹಿತರೆ. ಮೇಲೆ ಬಾರೋ ಇಲ್ಲಿ ಚಿನ್ನ. ಅದನ್ನು ಬಿಡಿಸಾದ್ರೂ ಬಿಡಿಸೋಣ ಅಂತ ಅಂದರೆ ಅದು ಓಡೋಗ್ತಾ ಇದೆ. ಬಾಯಲ್ಲಿ ಅದನ್ನು ಬಿಡಿಸಿನ ಬಾರೋ. ಯಾರೋ ಸಾಕಿರೋ ನಾಯಿನ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರಲ್ಲ ಸ್ನೇಹಿತರೆ.
A few moments later.
ಹಾಂ ಹಾಂ ಹಾಂ, ಅದು ದೂರದಿಂದ ಓಡೋಗುತ್ತೆ ನೋಡಿ ನೋಡಿ. ಹತ್ರ ಬಂದರೆ ಸುಮ್ಮನಾಗುತ್ತೆ, ಒಂದು ಸ್ವಲ್ಪ ದೂರದಿದ್ರೆ ಬಗಳಕ್ಕೆ ಶುರು ಮಾಡುತ್ತೆ. ಸರಿ ಆಂಟಿ, ಬರ್ತೀನಿ. ಒಂದು RX ಕತೆ ನೋಡಿದ್ರಿ. ಸೊ ಆ್ಯಕ್ಚುಲಿ ಆಂಟಿ ಅವರೆಲ್ಲ ಕುತ್ಕೊಂಡು ಕೇಳ್ತಾ ಇದ್ರಂತೆ, ಒಂದು ಮಜಾ ಕೊಡ್ತು. ಹೆಂಗನ್ಸ್ತು ಅಪ್ಪಿ ನಿಂಗೆ? ನಾಚಿಕೆ ಬಿಟ್ಕೊಬೇಡವಾ, ಹೆಂಗನ್ಸ್ತು? ಹಿಂಗೆ ಹೋದ್ರೆ ನಿಂಗೆ ಏನು ಅನ್ಸ್ತು? ಚೆನ್ನಾಗಿ ಅನ್ಸ್ತಾ? ಹೆಂಗನ್ಸ್ತು ಆಂಟಿ ನಿಮ್ಗೆ? ಸೊ ಅದಕ್ಕೆ ನೀವು ಹೇಳ್ತಾ ಇದ್ರಲ್ಲ, ನನಗೂ ಒಂದ್ ಸ್ವಲ್ಪ ಖುಷಿ ಆಯ್ತು, ಓ RX craze ಪಟ್ಟಿರೋರು ಇನ್ನ ಇದಾರೆ ಅಂತ ಅಂದ್ಬಿಟ್ಟು. ಸೊ ಅವಾಗಿಂದ ನಾನು ನಿಮಗೆ ಅವಾಗ್ಲೇ ನಾನು ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡೆ, ಸ್ವಲ್ಪ ನೀರು ಕುಡಿಯೋಣ ಅಂತ ಅಂದ್ಬಿಟ್ಟು. ಸೊ ಅದು ಸ್ನೇಹಿತರೆ RXಗಿರೋ ಪವರು. ಇವತ್ತೂ RX ಅಂತ ಅಂದ್ರೆ ಎಲ್ಲರಿಗೂ ಕ್ರೇಜು ನೆಕ್ಸ್ಟ್ ಲೆವೆಲಲ್ಲಿದೆ ಅದು. ತಂಗತ್ತಿಲ್ ತಾಗಾಮಿರುಂದಾಲ್ ಅಂಗತ್ತಿಲ್ ಯಾರ್.
ಇದಲ್ಲ ಇದಲ್ಲ ಅದು.
ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು, ಬಾನಿಗೊಂದು ಎಲ್ಲೆ ಎಲ್ಲಿದೆ.
ಆಲ್ ರೈಟ್ ಸ್ನೇಹಿತರೆ, ನೋಡಿದ್ರಲ್ಲ ನನ್ನ ಸಹಪಾಠಿಯಾದ ಆಶಿಕ್ ಅವರ ಒಂದು RXZನ ವಿಡಿಯೋ ಹೆಂಗಿದೆ ಏನು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಒಂದು ವೇಳೆ ನಿಮ್ಗೇನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಹಾಕಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೂರ್ಯ ಅಸ್ತ ಆಗ್ತಿದೆ, ವಿಡಿಯೋ ಡೌನ್ ಆಗ್ತಿದೆ, ಚಾರ್ಜಿಂಗ್ ಬ್ಯಾಟ್ರಿಗಳಲ್ಲೆಲ್ಲ ಲೋಡ್ ಕಮ್ಮಿ ಆಗ್ತಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, have a lovely day and bye bye.